ಪ್ಲಾಸ್ಟಿಕ್ ಒಳಗೆ ಪ್ಯೂರ್ ಕ್ವಾಲಿಟಿ ಇದು, ಬೆಸ್ಟ್ ಕ್ವಾಲಿಟಿ ಸರ್ ಇದು.
ಹಾಂ, Best quality.
ಹ್ಞೂ ಸರ್.
ಓಕೆ, ಇಪ್ಪತ್ತೈದು ರೂಪಾಯಿ ಅಷ್ಟೇ ಜಾಸ್ತಿ.
ಇಪ್ಪತ್ತೈದು ರೂಪಾಯಿ ಅಷ್ಟೇ ಜಾಸ್ತಿ ತೊಗೊತೇವೆ ಸರ್ ನಾವು, ಜಾಸ್ತಿ ಸರ್.
ಏನು ಸಬ್ಸಿಡಿ ದರದಲ್ಲಿ ಕೃಷಿ ಇಲಾಖೆಯಲ್ಲಿ ಸಿಗುತ್ತೋ ಅದೇ ದರದಲ್ಲಿ ಕೊಡ್ತಾ ಇದ್ದೀರಾ?
ಕೊಡ್ತೇವೆ ಕೊಡ್ತೇವೆ ಸರ್, ಅದೇ ಕ್ವಾಲಿಟಿ ಸೇಮ್ ಎಲ್ಲ ಇದೆ.
ಓಕೆ ಸರ್. ಅದು ತುಂಬ ಹೈಟ್ ಇದ್ರೂ ಇದರಲ್ಲೇ ಮ್ಯಾನೇಜ್ ಮಾಡ್ಬೋದು.
ಹಾಂ ಮಾಡ್ಬೋದು ಸರ್, ಮಾಡ್ಬೋದು. ನೀವು ಬೇಕಾದ ಐದು ಅಡಿ ಇದ್ರು ಹತ್ತು ಅಡಿ ಇದ್ರು ಮಾಡ್ಬೋದು ಸರ್ ಇದು.
ಓಕೆ. ಹಾಂ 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 ಹೌದು, ಸಿಂಗಲ್ ಆಗಿ.
ನಿಮಗೆ ಇದ್ರ ಲೇಬರ್ ಉಳಿತಾಯ, ನಿಮಗೆ ಮೂರು ಜನ ಬೇಕು, ಸಿಂಗಲ್ ಬೇಕು.
ಓಕೆ
ನಿಮ್ಗೆ ಆರು ಎಕರೆಗೆ ಒಬ್ಬನೇ ಮನುಷ್ಯನೇ ಬರ್ತದೆ ಒಂದು ದಿನಕ್ಕೆ.
ಓಕೆ.
ಹೌದು, ನೀವು ಟ್ಯಾಕ್ಟ್ರಿ ಓಡಿಸಿದ್ರೆ ಎಕರೆಗೆ ಮುನ್ನೂರು ರೂಪಾಯಿ ಇದೆ ಸರ್ ಇದು.
ಹಾಂ ಹಾಂ ಹಾಂ
ನೀವು ಒಂದು ಲೇಬರ್ಗೆ ಐದುನೂರು ರೂಪಾಯಿ ಕೊಟ್ಟರು ಲಾಸ್ ಇಲ್ಲ ಸರ್ ಇದು.
ಇದು ಕಬ್ಬಿಗೆ ಹೊಡ್ಯಾಕ ಭಾರಿ ಐತ.
ಲೇಬರು ಉಳಿತಾಯ ಆಗುತ್ತೆ ಮತ್ತು.
ಹಾಂ, ಉಳಿತಾಯ ಆಗುತ್ತೆ, ಔಷಧ ಉಳಿತಾಯ ಆಗುತ್ತೆ, ಮತ್ತು ಗೊಬ್ಬರ ಒಗಿಯೋದಕ್ಕಿಂತ ಇದು ಚಲೋ ಅಂತ ಅನಿಸ್ತದೆ.
ಹಾಂ,
ಸರ್ ನಮ್ಮ ಹೆಸರು ಶಿವರಾಜ್ ಅಂತ ಸರ್.
ಓಕೆ okay okay sir.
ನಿಮ್ಮ ಕೊಡ್ಲಿವಾಡು, ನಮ್ಮದು ಹುಬ್ಳಿ ಬರುತ್ತೆ, Chennamma circle ಹತ್ರ. ನಮ್ಮ ಹತ್ರ ಐದು ವೆರೈಟಿ ತಾಡಪತ್ರಿ ಬರುತ್ತೆ.
Okay sir.
ನಿಮಗೆ ಯಾವ ಸೈಜ್ ಬೇಕು ಆ ಸೈಜ್ ನಾವು ತಾಡಪತ್ರಿ ಕೊಡ್ತೀವಿ.
ಹಾಂ,
ರೈತರಿಗೆ ಅನುಕೂಲ ಆಗಲಿ ಅಂತ ಸಬ್ಸಿಡಿ ದರದೊಳಗೆ ನಾವು ರೇಟನ್ನು ಕೊಡ್ತಾ ಇದ್ದೇವೆ
ಸೊ ಐದು ವೆರೈಟಿ ಅಂತ ಅಂದ್ರೆ ಏನು ಡಿಫ್ರೆನ್ಸ್ ಸರ್, ಯಾವ್ಯಾವ್ದು ಸರ್ ಅದು?
ಸರ್. ಇಲ್ಲಿ ನೋಡಿ, ಇದು ಹದಿನೆಂಟು ಇಪ್ಪತ್ನಾಲ್ಕು ಸರ್.
ಓಕೆ ಸರ್.
ಇದು
ಏನು ರೇಟ್ ಇದೆ ಸರ್ ಇದು? ಏನು ಕೆಪ ಏನು ಕೆಪಾಸಿಟಿ, ಏನು ವಾರಂಟಿ ಇದು?
ಸರ್ ನಿಮ್ಮ ಕೃಷಿ ಇಲಾಖೆ ರೇಟಲ್ಲೇ ಕೊಡ್ತೇವೆ ನಾವು. ಕೃಷಿ ಇಲಾಖೆಯವರು ಹದಿನೈದು ನೂರ ಎಪ್ಪತ್ತೈದು ರೂಪಾಯಿ ಕೊಡ್ತಾರೆ, ನಾವು ಹದಿನಾರು ರೂಪಾಯಿ ಕೊಡ್ತೇವೆ.
ಹಾಂ, ನೂರು ರೂಪಾಯಿ ಜಾಸ್ತಿ ಅಷ್ಟೇ.
ಇಪ್ಪತ್ತು ಇಲ್ಲ ಇಲ್ಲ ಇಪ್ಪತ್ತೈದು ರೂಪಾಯಿ ಜಾಸ್ತಿ. ಇದು ಜಿ ಎಸ್ ಎಮ್ ಸರ್ ಮುನ್ನೂರ ಐವತ್ತು ಬರುತ್ತೆ ಸರ್.
ಹಾಂ,
ಇದು ಸೈಜು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಹದಿನೆಂಟು ಬರುತ್ತೆ, ಹದಿನೆಂಟು ಬರುತ್ತೆ.
ಇಪ್ಪತ್ನಾಲ್ಕು ಹದಿನೆಂಟು. ಓಕೆ ಸರ್, ಎಲ್ಲಿ ಜಾಸ್ತಿ ರೈತರು ಯೂಸ್ ಮಾಡ್ಬೋದು ಇದನ್ನು?
ಇದರೆಲ್ಲ ಕೃ ರೈತರು ಕೃಷಿಗೆ ಯೂಸ್ ಮಾಡ್ತಾರೆ ಸರ್.
ಕೃಷಿಗೆ.
ಮೆಕ್ಕೆಜೋಳ, ಸೋಯಾಬೀನು ಎಲ್ಲ ಯೂಸ್ ಮಾಡ್ತಾರೆ ಸರ್.
ಹಾಂ, ಓಕೆ, ನೆಕ್ಸ್ಟು.
ಇದು ಸರ್ ಇದು ಕೆಳಗಡೆ ಹಾಸೋದು, ನೆಲಕ್ಕೆ ನೆಲಕ್ಕೆ ಹಾಸೋದು.
ಹಾಂ, ನೆಲಕ್ಕೆ ಹಾಸೋದು. ಹಾಂ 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 ಟ್ರ್ಯಾಕ್ಟ್ರ್ ಹೊಡೆದ್ರೆ ಏನಾಗಲ್ಲ.
ಇದು ಹದಿನೆಂಟು ಇಪ್ಪತ್ನಾಲ್ಕು. ಇದು ಟ್ರ್ಯಾಕ್ಟರ್ ಹೊಡಿಬೋದು, ಇದ್ರ ಮೇಲೆ ಏನಾಗಲ್ಲ ಸರ್ ಇದು, ಏನಾಗಲ್ಲ ಸರ್, ಏನಾಗಲ್ಲ.
ಹದಿನೆಂಟು ಇಪ್ಪತ್ತು ಲೆಂತ್ ಇರುತ್ತೆ.
ಹಾಂ, ಲೆಂತ್ ಇರುತ್ತೆ ಸರ್.
ಸೊ ಏನು ಪ್ರೈಸ್ ಇದೆ ಸರ್ ಇದು?
ಸರ್ ಇದು ಪ್ರೈಸ್ ಹನ್ನೆರಡು ನೂರು ರೂಪಾಯಿ ಇದೆ ಸರ್.
ಹನ್ನೆರಡು ನೂರು ರೂಪಾಯಿ. ಓಕೆ ಸರ್,
ಹಾಂ, ನಾವು ರೈತರಿಗೆ ಅನುಕೂಲ ಇಲ್ಲ ಅಂತ ಮತ್ತೆ ಸ್ವಲ್ಪ ಕಡಿಮೆ ರೇಟಲ್ಲಿ ಕೊಡ್ತೀವಿ, ಹನ್ನೊಂದು ನೂರು ರೂಪಾಯಲ್ಲಿ ಕೊಡ್ತೇವೆ ಸರ್.
ಕಡಿಮೆ ರೇಟ್, ಹನ್ನೊಂದು ನೂರು ರೂಪಾಯಿ ಕೊಡ್ತೀರಾ.
ಹಾಂ ಓಕೆ ಸರ್.
Okay sir, next.
ಇದು ಇಪ್ಪತ್ನಾಲ್ಕು ಮೂವತ್ತು, ಇದು ಬೆಸ್ಟ್ ಕ್ವಾಲಿಟಿ ಬರುತ್ತೆ.
ಓಕೆ, best quality.
ಹಾಂ ಸರ್.
ಹಾಂ, ಏನು ಸರ್ ಇಲ್ಲಿ ಏನು ಅಂದರೆ ಈಗ ಏನೇನು ಯೂಸ್ ಮಾಡ್ಬೋದು ಇದನ್ನು?
ಇದು ಟ್ರ್ಯಾಕ್ಟರ್ ಹೊಡಿಬೋದು ಸರ್ ಇದಕ್ಕೆ. ಹಾಂ, ಮೆಕ್ಕೆಜೋಳಕ್ಕೆ ಜಾಸ್ತಿ ಜನ ರೈತರು ಇದ್ದಾರೆ.
ಟ್ರ್ಯಾಕ್ಟ್ರ್ ಹೊಡಿಬೋದು.
ಹಾಂ ಸರ್.
ಹಾಂ ಸರ್, ಈಗ ಇದೆಲ್ಲನ ಏನು ವೆಯ್ಟ್ ಬರುತ್ತೆ ಸರ್? ಈಗ ಎಷ್ಟು ಲೆಂತ್ ಇರುತ್ತೆ, ಎಷ್ಟು ವೆಯ್ಟ್ ಬರುತ್ತೆ?
ಇದು ಎಂಟು ಕೆ ಜಿಯಿಂದ ಒಂಬತ್ತು ಕೆ ಜಿವರೆಗೆ ಬರುತ್ತೆ ಸರ್.
ಎಂಟು ಕೆ ಜಿಯಿಂದ ಒಂಬತ್ತು ಕೆ ಜಿ.
ಹಾಂ, ಒಂಬತ್ತು ಕೆ ಜಿವರೆಗೆ ಬರುತ್ತೆ ಸರ್.
ಸೊ
ಇದು ಇಪ್ಪತ್ನಾಲ್ಕು ಮೂವತ್ತು ಬರುತ್ತೆ ಸರ್. ಮೂವತ್ತು ಅಡಿ ಉದ್ದ, ಇಪ್ಪತ್ನಾಲ್ಕು ಅಡಿ ಆಗಲ್ಲ
ಸೊ ಎಷ್ಟು ಸೊ ಎಷ್ಟು ವರ್ಷ ವಾರಂಟಿ ಕೊಡ್ತೀರಾ ಸರ್ ಟಾರ್ಪಲೆಲ್ಲ?
ಸರ್. ಇದು ಒಂದು ವರ್ಷ ಬರುತ್ತೆ ಸರ್, ವರ್ಷ ಒಂದು ವರ್ಷ ಕೊಡುತ್ತೆ ಸರ್.
ಒಂದು ವರ್ಷ. ಸೊ ಏನಾದರೂ ಅದರೊಳಗೆ ಏನಾದರೂ ಬಿಸಿಲಿಗೆ ಏನೋ ಒಣಗೋದ್ರೆ ಇಲ್ಲ ಅದು
ಬಿಸಿಲಿಗೆ ಅಂದರೆ ಕ್ರಾಕ್ ಬಿಟ್ಟರೆ ನಾವು ಬೇರೆ ಪೀಸ್ ಟು ಪೀಸ್ ಕೊಡ್ತೇವೆ ಸರ್.
ಎಕ್ಸ್ಚೇಂಜ್ ಮಾಡಿಕೊಡ್ತೀರಾ?
ಹಾಂ ಓಕೆ
ಓಕೆ ಸರ್, ನೆಕ್ಸ್ಟ್ ಬೇರೆ.
ಸರ್. ಇದು ಮೂವತ್ತು ಇಪ್ಪತ್ನಾಲ್ಕು ಸರ್. ಇದು ಇದು ನೀರು ಹಿಡಿಯಲ್ಲ ಸರ್, ಇದು ವಾಟರ್ ಪ್ರೂಫ್ ಸರ್ ಇದು.
ಓಕೆ. ಹ್ಞೂ, ವಾಟರ್ ಪ್ರೂಫು.
ಹಾಂ ಓಕೆ ಸರ್.
ಪರ್ಟಿಕ್ಯುಲರ್ ರೈತರು ಎಲ್ಲಿ ಯೂಸ್ ಮಾಡ್ಬೋದು ಸರ್ ಇದನ್ನ?
ಇದು ಮೇಲೆ ಹಚ್ಚಲಿಕ್ಕೆ ಸರ್.
ಹಾಂ ಹಾಂ, ಹುಲ್ಲು ಬಡವೆಗಳಿಗೆ.
ಹಾಂ ಸರ್. ಹಾಂ, ಬಣವೆಗಳಿಗೆ, ಮೆಕ್ಕೆಜೋಳ ಮತ್ತು ಸೋಯಾಬೀನು, ಹೆಸರು ಎಲ್ಲ ಹಚ್ಬೋದು ಸರ್.
ಹಾಂ ಹಾಂ, ಮತ್ತೆ? ಹಾಂ ಹಾಂ, ಓಕೆ ಸರ್, ಓಕೆ.
ರಾಶಿ ಮಾಡ್ತಾರಲ್ಲ, ರಾಶಿಗೆಲ್ಲ ಹಾಕ್ಬೋದು ಸರ್.
ಹಾಂ ಹಾಂ, ಸೊ ಏನು ಏನು ಪ್ರೈಸ್ ಇದೆ ಸರ್ ಇದು?
ಸರ್ ಇದು ಪ್ರೈಸು ಬಂದು ನಿಮಗೆ ಇಪ್ಪತ್ತಾರು ರೂಪಾಯಿ ಇದೆ ಸರ್, ಎರಡು ಸಾವಿರದ ಆರುನೂರು ಸರ್.
ಎರಡು ಸಾವಿರದ ಆರುನೂರು. ಓಕೆ ಸರ್, ಆಯ್ತು. Next sir.
Next sir ಇದು ಒಳ್ಳೆ ಕ್ವಾಲಿಟಿ ಸರ್. ಇದು ಪ್ಲಾಸ್ಟಿಕ್ ಒಳಗೆ ಪ್ಯೂರ್ ಕ್ವಾಲಿಟಿ ಇದು.
ಹಾಂ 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 ಹಾಂ
ಇದು ಜಾಸ್ತಿ ಅಂದರೆ ಮೇಲೆ ಹಚ್ಚೋಕೆ ಕಷ್ಟ ಬರುತ್ತೆ ಸರ್, ನೆಲಕ್ಕೆ ಇದಕ್ಕೆ ಹಾಕಕ್ಕೆ ಬರಲ್ಲ ಸರ್ ಇದು.
ಹಾಂ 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 ಹಾಂ,
ಇದು ಸರ್ ಪ್ರೈಸ್ ಬಂದು ನಿಮಗೆ ಮೂರು ಸಾವಿರ ಬೀಳುತ್ತೆ ಸರ್.
ಮೂರು ಸಾವಿರ.
ಹೌದು ಸರ್.
ಏನು ಸರ್ ಲೆಂತ್ ಎಷ್ಟು ಬರುತ್ತೆ, ಡಿಸ್ಟೆನ್ಸ್ ಎಲ್ಲ ಎಷ್ಟು ಬರುತ್ತೆ ಇದು?
ಈ ಸರ್ ನಿಮಗೆ ಲೆಂತು ಇಪ್ಪತ್ನಾಲ್ಕು ಮೂವತ್ತು ಬರುತ್ತೆ ಸರ್ ಇದು.
ಇಪ್ಪತ್ನಾಲ್ಕು ಮೂವತ್ತು.
ಮೂವತ್ತು, ಹ್ಞೂ ಸರ್.
ಹ್ಞೂ, ಹದಿನಾಲ್ಕು ಕೆ ಜಿ ಬರುತ್ತೆ ಇದು.
ಹದಿನಾಲ್ಕು ಕೆ ಜಿ ಬರುತ್ತೆ ಸರ್.
ಹ್ಞೂ ಹ್ಞೂ ಹದಿನಾಲ್ಕುವರೆವರೆಗೂ ಬರುತ್ತೆ.
ಹದಿನಾಲ್ಕರಿಂದ ಹದಿನಾಲ್ಕುವರೆ ಬರುತ್ತೆ ಸರ್. ಹಾಂ, ಬರುತ್ತೆ sir. Best quality sir ಇದು.
Okay sir, best quality.
ಹ್ಞೂ sir.
Okay sir, ಅಮೌಂಟ್ ಜಾಸ್ತಿ ಇದೆ, ಬಟ್ ಕ್ವಾಲಿಟಿ ಕ್ವಾಲಿಟಿ ವೈಸ್ ಚೆನ್ನಾಗಿದೆ.
ಸ್ವಲ್ಪ ಅಮೌಂಟ್ ಒಂದು ಜಾಸ್ತಿ ಆಗುತ್ತೆ ಅಷ್ಟೇ ಇದಕ್ಕೆ. ಚೆನ್ನಾಗಿ ಬರುತ್ತೆ ಸರ್.
ಹಾಂ ಹಾಂ
ಇದೊಂದು ಐದಾರು ವರ್ಷ ಬಿಸಿಲು ಹಾಕಿದ್ರೆ ಏನಾಗಲ್ಲ ಸರ್ ಇದು.
ಐದು ವರ್ಷವರೆಗೂ ಯೂಸ್ ಮಾಡ್ಬೋದು ರೈತರು.
ಏನು ಮಾಡ್ಬೋದು ಸರ್, ಮಾಡ್ಬೋದು.
Okay sir.
ಈ ಸರ್ ಇದು ನಲ್ವತ್ತು ಮೂವತ್ತು ಸರ್ ಇದು.
ಹ್ಞೂ ಹಾಂ, ಇದು ವಾಟರ್ ಪ್ರೂಫೇ.
ಇದು ವಾಟರ್ ಪ್ರೂಫ್ ಸರ್ ಇದು. ಹ್ಞೂ ಸರ್.
ಓಕೆ ಸರ್, ಇದೆಷ್ಟು?
ಇದು ಪ್ರೈಸ್ ಬಂದು ನಾಲ್ಕು ಸಾವಿರದ ಒಂದೂರು ಸರ್ ಇದು.
ನಾಲ್ಕು ಸಾವಿರದ ಒಂದುನೂರು.
ಒನ್ನೂರು ಸರ್.
ಓಕೆ ಸರ್, ಎಷ್ಟು ಬರುತ್ತೆ ಸರ್ ಡಿಸ್ಟೆನ್ಸ್ ಎಲ್ಲ?
ನಲ್ವತ್ತು ಅಡಿ ಉದ್ದ ಬರುತ್ತೆ ಸರ್.
ಹ್ಞೂ ಹ್ಞೂ
ಮೂವತ್ತಡಿ ಅಗಲ ಬರುತ್ತೆ ಸರ್.
ಸೊ ರೈತರಿಗೆ ಈಗ ಇಷ್ಟಿಷ್ಟೇ ಲೆಂತ್ ಬೇಕು, ಇಷ್ಟಿಷ್ಟೇ ಡಿಸ್ಟೆನ್ಸ್ ಬೇಕಂದರೆ ಯಾವ ಸೈಜ್ ಬೇಕಾದ್ರೂ ಕೊಡ್ತೀರಾ?
ಯಾವ ಸೈಜ್ ಬೇಕು ಆ ಸೈಜ್ ಕೊಡ್ತೇವೆ ಸರ್ ನಾವು. ಬರ್ದು ಸರ್, ಆರ್ಡರ್ ಕೊಟ್ಟರೆ ನಾವು ಕೊಡ್ತೀವಿ ತಂದು ಕೊಡ್ತೀವಿ.
ಹಾಂ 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 ಆರ್ಡ್ರ್ ಕೊಟ್ಟರೆ ನೀವು ಯಾವ ಸೈಜ್ಗೆ ಕೇಳಿದ್ರೆ ಆ ಸೈಜ್.
ಹಾಂ, ಬೇಕು ಕೊಡ್ತೇವೆ. ಒಂದು ಎರಡು ದಿನದಲ್ಲಿ ಕಳಿಸ್ಕೊಡ್ತೇವೆ ಸರ್.
ಈಗ KRUSHI MELA ಇದೆ, KRUSHI MELA ಮುಗಿದ್ಮೇಲೆ ಎಲ್ಲಿ ಸಿಗ್ತೀರಾ ನೀವು?
ಹುಬ್ಳಿ ಸರ್, ಹುಬ್ಳಿ ಹುಬ್ಳಿ ಸರ್.
ಹುಬ್ಳಿಲಿ. ಹಾಂ ಹಾಂ,
ನಾನೊಂದು ನಂಬರ್ ಕೊಡ್ತೇನೆ ಸರ್, ಅದು ಕಾಲ್ ಮಾಡಿದರೆ ನಾನು ವಿ ಆರ್ಲಿಗೆ ಹಾಕ್ತೇವೆ ಸರ್.
ನೀವು ಹಂಗೆ ಹುಬ್ಳಿ ಸರೌಂಡಿಂಗಿಗೆ ಕೊಡ್ತೀರಾ ಇಲ್ಲ ಹೊರಗಡೆ ಎಲ್ಲ ಕೊಡ್ತೀರಾ?
ಹೊರಗಡೆ ಎಲ್ಲ ಕೊಡ್ತೇವೆ ಸರ್, ಆಲ್ ಇಂಡಿಯಾನೇ ಕೊಡ್ತೇವೆ ಸರ್.
ಹಾಂ, ಆಲ್ ಇಂಡಿಯಾ ಕೊಡ್ತೀರಾ?
ಹ್ಞೂ ಸರ್,
ಓಕೆ. ಸೊ ಕೃಷಿ ಹೊಂಡಕ್ಕೆಲ್ಲ ನಾವು ಯೂಸ್ ಮಾಡೋ ಥರ TARPAULIN ನಿಮ್ಮ ಹತ್ರ ಕೇಳಿದ್ರೆ ಸಿಗುತ್ತಾ ಹೆಂಗೆ?
ಸಿಗುತ್ತೆ ಸರ್, ಸಿಗುತ್ತೆ.
ಹಾಂ ಹಾಂ,
ಸೈಜ್ ಹೇಳಿದರೆ ಒಂದು ಎರಡು ದಿನದಲ್ಲಿ ಕೊಡ್ತೇವೆ ಸರ್.
ಸೈಜ್ ಹೇಳಿದ್ರೆ ಎರಡೇ ದಿನ ಕೊಡ್ತೀರಾ?
ಹಾಂ ಹಾಂ, ಒಂದು ಎರಡು ದಿನ
ಸೊ ಯಾವುದೇ ರೀತಿಯ ಕೃಷಿ ಹೊಂಡ ಎಷ್ಟೇ ಆಗಲ್ಲ ಎಷ್ಟೇ ಉದ್ದಾದ್ರೂ ನೀವು ರೆಡಿ ಮಾಡಿ ಕೊಡ್ತೀರಾ?
ಅದು ಕೊಡ್ತೇವೆ ಸರ್. ಸರ್ ಒಂದು ಸ್ವಲ್ಪ ಆರ್ಡರ್ಸ್ ಇತ್ತಲ್ಲ ಸರ್, ಆರ್ಡರ್ಸ್ ಮೇಲೆ ಕೊಡ್ತೇವೆ ಸರ್.
ಹಾಂ ಹಾಂ, ಓಕೆ. ಏನು ಕ್ವಾಲಿಟಿ ಕೇಳಿದ್ರೆ ಕೊಡ್ತೀರಾ?
ಕೊಡ್ತೇವೆ ಕೊಡ್ತೇವೆ ಸರ್.
ಓಕೆ ಸರ್, ಆಯಿತು. ಅಲ್ಲದೆ ಬೇರೆ ಇನ್ನೇನಿದೆ ಸರ್ ನಿಮ್ಮದು?
ನಮ್ಮ ಮತ್ತೆ SPRAYER ಇದೆ ಸರ್.
ಓಕೆ,
ಸರ್, ಈ SPRAYER ಬಗ್ಗೆ ಅಂದರೆ ಇದು ನಿಮ್ಮಲ್ಲಿ ಮಾಮೂಲಿಯಾಗಿರುತ್ತಲ್ಲ ಮನೆಯಲ್ಲಿ ಪಂಪು, ಸಿಂಗಲ್ ಮೋಟ್ರಿಗೆ ಕನೆಕ್ಟ್ ಮಾಡ್ಬೋದು.
ಹೌದು, ಸಿಂಗಲ್ ಮೋಟ್ರಿಗೆ.
ಇದು ಸಿಂಗಲ್ಗೆ ಮೋಟ್ರಿಗೆ ಮಾಡ್ಬೋದು ಸರ್.
ಹಾಂ ಹಾಂ, ಯಾವ ಥರ ಸರ್ ಇದು?
ಸಿಂಗಲ್ ಮೋಟ್ರು ಸಿಂಗ್ ಸಿಂಗಲ್ ಬ್ಯಾಟ್ರಿಗೆ ಮಾಡ್ಬೋದು ಸರ್. ಡಬಲ್ ಬ್ಯಾಟ್ರಿಗೆ ಏನು ಅವಶ್ಯ ಇಲ್ಲ ಸರ್, ಸಿಂಗಲ್ ಬ್ಯಾಟ್ರಿಗೆ.
ಹಾಂ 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 ಹಾಂ.
ಇದು ಆರು ನಜಲ್ ಸ್ಪ್ರೇ ಆಗ್ತದೆ ಸರ್.
ಈಗ ರೆಗ್ಯುಲರ್ ಮನೆಗಿರೋ ಪಂಪ್ಗೂ ನೀವು ಮಾಡಿರೋದಕ್ಕೂ ಏನು ಡಿಫ್ರೆನ್ಸ್ ಇದೆ ಸರ್ ಇದಕ್ಕೆ?
ಸರ್ ಮನೆಯಲ್ಲಿ ಮಾಡಿರೋದಕ್ಕೆ ಅಂದರೆ ಅದ್ರ ಒಂದು ಸಾಲಿಗೆ ಹೊಡಿಬೇಕು ಸರ್ ಮೆಕ್ಕೆಜೋಳಕ್ಕೆ.
ಬರೀ ಒಂದು ಸಾಲಿಗೆ?
ಹಾಂ, ಈಗ ಮೆಕ್ಕೆಜೋಳದಲ್ಲಿ ಲದ್ದಿ ಹುಳ ಅಂತ ಬರುತ್ತೆ, ಒಂದಿಷ್ಟು ಜನ ಸೈನಿಕಗಳು ಅಂತ ಕರೀತಾರೆ.
ಹೌದು. ಹಾಂ,
ಅದು ಏನು ಮಾಡ್ತಾರೆ ಅಂದರೆ ಒಂದೇ ಸಾಲಲ್ಲಿ ಹೊಡಿಬೇಕು.
ಹೌದು,
ಇದರಲ್ಲಿ ಐದು ಸಾಲು ಒಂದೇ ಸಾರಿ ಹೋಗ್ತದೆ ಸರ್.
ಒಂದು ಸಲಿಗೆ ಐದು ಸಾಲ ಹೋಗುತ್ತೆ.
ಹಾಂ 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 ಸರ್.
ಹಾಂ ಹಾಂ ಹಾಂ, ಈಗ ಅಂದರೆ ಐದು ಸಾಲ ಪ್ರತಿ ಸಲ ಐದು ಸಾಲ ಹೋಗುತ್ತೆ.
ನೀವು ಐದು ಸಾಲಿಂದ ಬಿತ್ತಿರ್ತೀರಲ್ಲ, ಇವು ಐದು ಸಾಲ ಎಲ್ಲ ಕರೆಕ್ಟ್ ಇರುತ್ತೆ ಸರ್. ಪ್ರತಿ ಸಲ ಐದೇ ಸಾಲಲ್ಲಿ ಹೊಡಿಬೇಕು ಸರ್ ಇದು. ಹಾಂ, ನೀವು ಯಾವ ಕೂರಿಗಿಂದ ಬಿತ್ತಿರ್ತೀರಲ್ಲ ಐದು ತಾಳು ಹಾಕಿ ಅದೇ ತಾಳಿಂದ ಬಿತ್ತಬೇಕು ಸರ್.
ಹಾಂ ಹಾಂ, ಓಕೆ ಓಕೆ, ಸ್ಪ್ರೇ ಮಾಡಬೇಕು.
ಸ್ಪ್ರೇ ಮಾಡ್ಬೇಕು ಸರ್ ಇದು. Okay sir.
So ಈಗ ಒಬ್ಬ ಮನುಷ್ಯ ಐದು ಸಾಲಲ್ಲಿ ಸಿಂಗಲ್ ಆಗಿ ಯೂಸ್ ಮಾಡೋದು, ಇದು ಒಬ್ಬರೇ ಹೊಡಿಬೋದು?
ಏ ಒಬ್ಬರೇ ಯೂಸ್ ಮಾಡೋದು ಸರ್.
ಒಬ್ಬರೇ
ಒಬ್ಬರೇ ಆರರಿಂದ ಎಂಟು ಎಕರೆ ಹೊಡಿಬೋದು ಸರ್ ಒಂದಿನಕ್ಕೆ, ಒಂದು ದಿನಕ್ಕೆ ಸರ್.
ಒಂದು ದಿನಕ್ಕೆ. ಸೊ ಯಾವ ರೀತಿ ಯೂಸ್ ಮಾಡೋದು ಸರ್, ಸ್ವಲ್ಪ ತೋರಿಸಿ ಸರ್.
ಸರ್ ಒಂದು ಸರ್ ತೋರಿಸ್ಕೊಡ್ತೇನೆ ಸರ್ ನಿಮಗೆ.
ಓಕೆ ಓಕೆ, ಹಾಂ ಹಾಂ.
ಇನ್ನೊಂದು ಸರ್, ಇದು ಐದು ನಾಲ್ಕು ಇರುತ್ತೆ ಸರ್. ನಮಗೆ ಆರು ಸಾಲಿಂದ ಬಿತ್ತಿದ್ರೆ ಆರು ನಜಲ್ ಹಾಕೋಬೋದು ಸರ್ ಇದಕ್ಕೆ.
ಸೊ ಹೆಂಗೆ ಸರ್ ಇದನ್ನು ಮೂವ್ ಮಾಡೋಕೆ ಬರುತ್ತಾ ಹೆಂಗೆ?
ಹಾಂ, ಇದೆಲ್ಲ ಸರ್ಸ್ಕೊಂಡು ಬರುತ್ತೆ ಸರ್.
ಹಾಂ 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 ಹಾಂ, ಓಕೆ ಓಕೆ ಓಕೆ.
ಇಲ್ಲೆಲ್ಲ ಇದಿರುತ್ತೆ ಸರ್ ಲಾಕರ್, ಇದೆಲ್ಲ ಸರ್ಸ್ಕೋಬೋದು ಸರ್. ಓಪನ್ ಆಗಿ ಬಿಚ್ಚಿ ಜೋಡಿಸ್ಕೋಬೋದು ಮತ್ತೆ ಸರ್. ಹ್ಞೂ ಸರ್.
ಹ್ಞೂ. ಸೊ ಎಷ್ಟು ಫೋರ್ಸ್ ಫೋರ್ಸ್ ಎಲ್ಲ ಯಾವ ಥರ ಇರುತ್ತೆ ಸರ್ ಇದು?
ಸರ್ ತೋರಿಸ್ತೇನೆ ಸರ್ ನಾನು
ಓಕೆ ಸರ್, ಆಯಿತು.
ಸರ್. ಈ ಥರ ಇದು ಈ ಥರ ಸಣ್ಣ ಸಸಿ ಇದ್ದಲ್ಲಿ,
ಓಕೆ, ಹಾಂ, ಓಕೆ. ಈ ಥರ ಸ್ಪ್ರೇ ಆಗುತ್ತೆ.
ಇದು ಸಣ್ಣ ಸಸಿ ಇದ್ದಲ್ಲಿ ಇಷ್ಟು ಮಾಡ್ಕೊಂಡು ಹೋಗ್ಬಿಡ ಸರ್.
ಹಾಂ, ಓಕೆ,
ಇದು ಇಷ್ಟು ಐದು ಸಾಲ ಹೋಗ್ತದೆ ಸರ್ ಒಂದೇ ಸಾರಿಗೆ.
ಒಂದೇ ಸಲ ಐದು ಸಲ ಹೋಗುತ್ತೆ.
ಹ್ಞೂ ಸರ್.
ಓಕೆ,
ಒಂದು ಏನು ಮೂರು ಅಡಿ ಇದ್ದಾಗೆ ಇಷ್ಟು.
ಹಾಂ, ಸ್ವಲ್ಪ ಹೈಟ್ ಮಾಡ್ಕೋಬೋದು.
ಹಾಂ, ಇಷ್ಟಿದು ಇಷ್ಟು ಹಿಡ್ಕೊಂಡು ಹೋಗೋದು ಮೂರು ಅಡಿ ಇದ್ದಾಗೆ.
ಹಾಂ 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 ಓಕೆ.
ಇದು ಬರೀ ಅರ್ಧ ಕೆ ಜಿ ಅಷ್ಟೇ ಇರುತ್ತೆ ಸರ್ ಇದು. ಹಾಂ, ಅರ್ಧ ಕೆ ಜಿ ಅಷ್ಟೇ ಬರುತ್ತೆ ಈ ಸರ್.
ತೂಕ ಇರಲ್ಲ. ಓಕೆ ಸರ್, ಆಯಿತು.
ಸರ್ ಮಾಡ್ಬೋದು ಸರ್, ಇನ್ನೂ ಸ್ಪೀಡು.
ಸೊ ಆಮೇಲೆ ಈಗ ಮೆಕ್ಕೆಜೋಳ ಎಲ್ಲ ಹೈಟ್ ಇರುತ್ತಲ್ಲ, ಅದಕ್ಕೆ ಹೆಂಗೆ ಹೊಡಿಬೋದು ಸರ್?
ಮೆಕ್ಕೆಜೋಳ ಒಂದು ನಾಲ್ಕು ಅಡಿ ಆದಮೇಲೆ ಈ ಥರ ಹೊಡಿ ಸರ್.
ಹಾಂ ಹಾಂ.
ಸ್ವಲ್ಪ ಸರಿ ಸರ್.
ಸೊ ಹಿಂದೆಗಡೆ ಹಾಕೋಬೋದು.
ಹಾಂ, ಹಿಂಗೆ ಹಾಕ್ಕೊಂಡು ಹೋಗ್ಬಿಡೋದು ಸರ್.
ಓ, ಆರಾಮಿದೆ.
ಹೌದು ಸರ್, ಹಿಂಗಿದೆ.
ತುಂಬ ಹೈಟ್ ಇದ್ರೂ ಇದರಲ್ಲೇ ಮ್ಯಾನೇಜ್ ಮಾಡ್ಬೋದು.
ಹಾಂ, ಮಾಡ್ಬೋದು ಸರ್, ಮಾಡ್ಬೋದು. ನೀವು ಬೇಕಾದ್ರೆ ಐದು ಅಡಿ ಇದ್ರು ಹತ್ತು ಅಡಿ ಇದ್ರು ಮಾಡ್ಬೋದು ಸರ್ ಇದು.
ಓಕೆ. ಹಾಂ ಹಾಂ ಓಕೆ.
ಓಕೆ,
ಸೊ ಇದು ಕೈಯಲ್ಲೇ ಹಿಡ್ಕೋಬೋದು, ನಮಗೆ ಕೈ ನೋವು ಬಂದರೆ ಹಿಂದೆ ಹಿಡ್ಕೊ ಹಿಡ್ಕೋಬೋದು.
ಹೋಗ್ಬೋದು ಸರ್. ಹೌದು, ಕೈನೂ ಬರಂಗಿಲ್ಲ ಸರ್ ಇದು.
ಹಾಂ ಹಾಂ, ಅರ್ಧ ಕೆ ಜಿ ಅಷ್ಟೇ.
ಅರ್ಧ ಕೆ ಜಿ ಇರುತ್ತೆ ಅಷ್ಟೇ ಇದು. ಅರ್ಧ ಕೆ ಜಿ ಅಷ್ಟೇ ಇರುತ್ತೆ ಸರ್.
ಹಾಂ ಹಾಂ ಹಾಂ
ಅದು ಈ ಥರ ಸ್ಪ್ರೇ ಮಾಡ್ಕೊಂತ ಹೋದ್ರೆ ನಿಮ್ಗೆ ಎಕರೆ ಮೂರೇ ಪಂಪ್ ಆಗುತ್ತೆ ಸರ್ ಇದು.
ಹಾಂ, ಬರೀ ಮೂರೇ ಪಂಪು.
ಮೂರೇ ಪಂಪ್ ಸರ್ ಇದು.
ಹಾಂ ಹಾಂ
ಹಂಗೇನ್ರ ಬೇಕಾದ್ರೆ ಸರ್ ಆರ್ಡರ್ ಕೊಡ್ಬೇಕು ಸರ್ ನಾಲ್ಕು ದಿನ ಮುಂಚಿತವಾಗಿ.
ಹಾಂ, ನಾಲ್ಕು ದಿನ ಮುಂಚೆ ಆರ್ಡ್ರ್ ಕೊಟ್ಟರೆ ನೀವು.
ಆರ್ಡರ್ ಕೊಟ್ಟರೆ ಸಿಗುತ್ತೆ ಸರ್.
ಸೊ ಈಗ ಹೆಂಗೆ ಸರ್, ನೀವು ಹುಬ್ಳಿ ಭಾಗದಲ್ಲಿ ಇದ್ದೀರಿ ಅಂತೀರಾ, ಎಲ್ಲ ಕಡೆ ಕೊಡ್ತೀರಾ ಸರ್?
ನಾವು ಹುಬ್ಳಿ ಬಂದರೆ ಹುಬ್ಳಿ ಕೊಡ್ತೇವೆ ಸರ್.
ಈಗ ಸಿಂಗಲ್ ನಾಜಲ್ ಯೂಸ್ ಮಾಡೋದಕ್ಕೂ ನಿಮ್ದು ಈಗ ಫೈವ್ ಇದೆಯಲ್ಲ, ಫೈವ್ ಸಿಕ್ಸ್ ಇದೆ.
ಹಾಂ ಹ್ಞೂ ಸರ್. ಸರ್ ಸರ್ ಏನು ಉಪಯೋಗ ಅಂದರೆ ನಿಮಗೆ ಇದ್ರ ಲೇಬರ್ ಉಳಿತಾಯ, ಮೇನಾಗಿ ಲೇಬರ್ ಉಳಿತಾಯ.
ಸೊ ಇದನ್ನು ಯೂಸ್ ಮಾಡೋದಕ್ಕೂ ಏನು ಸರ್ ಡಿಫ್ರೆನ್ಸು? ಹಾಂ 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 ಓಕೆ.
ಹೆಂಗಂದ್ರೆ ಒಂದು ಈಗ ಆರು ಎಕರೆ ಎಂಟು ಎಕರೆ ಲೇಬರ್ ಹೊಡಿಬೇಕಂದ್ರೆ ನೀವು ಸ್ಪ್ರೇ ಎಣ್ಣೆ ಸ್ಪ್ರೇ ಹೊಡಿಬೇಕಂದ್ರೆ ನಿಮಗೆ ಮೂರು ಜನ ಬೇಕು, ಸಿಂಗಲ್ ಬೇಕು.
ಹೌದು, ಸಿಂಗಲ್ ಆಗಿ. ಓಕೆ.
ನಿಮ್ಗೆ ಆರು ಎಕರೆಗೆ ಒಬ್ಬನೇ ಮನುಷ್ಯನೇ ಹೊಡ್ತಾರೆ, ಒಬ್ಬ ಲೇಬರ್ ಹೊಡಿತಾರೆ ಅವರು ಒಂದು ದಿನಕ್ಕೆ.
ಒಂದು ದಿನಕ್ಕೆ ಒಬ್ಬ ಒಂದು ದಿನಕ್ಕೆ. ಓಕೆ.
ಹೌದು, ನೀವು ಟ್ಯಾಕ್ಟ್ರಿ ಹೊಡಿಸಿದ್ರೆ ಎಕರೆಗೆ ಮುನ್ನೂರು ರೂಪಾಯಿ ಇದೆ ಸರ್.
ಹಾಂ ಹಾಂ ಹಾಂ
ನೀವು ಒಂದು ಲೇಬರ್ಗೆ ಐದುನೂರು ರೂಪಾಯಿ ಕೊಟ್ಟರು ಲಾಸ್ ಇಲ್ಲ ಸರ್.
ಹಾಂ ಹಾಂ
ಒಂದು ಎಕರೆಗೆ ಸರ್ ಇದು ಸಿಂಗಲ್ ನಾಜಲ್ ಅಂತ ಹೊಡಿಯೋದಂದ್ರೆ ಐದರಿಂದ ಆರು ಪಂಪ್ ಬೇಕು ಸರ್ ಔಷಧಿ.
ಓಕೆ. ಹಾಂ
ಒಂದು ಪಂಪಿನ ಖರ್ಚು ಇವಾಗ ಎಕರೆಗೆ ಇವಾಗಿನ ಕಾಸ್ಟು ಒಂದು ನೂರರಿಂದ ನೂರ ಐವತ್ತು ರೂಪಾಯಿ ಇದೆ ಸರ್ ಕಾಸ್ಟು.
ಹಾಂ, ಮೆಡಿಷನ್ದು ಎಲ್ಲ ಸೇರಿ. ಹಾಂ, ಅಂದರೆ ಮೆಡಿಷನ್ ಉಳಿತಾಯ ಆಗುತ್ತೆ.
ಮೆಡಿಸಿನ್ದು ಎಲ್ಲ ಸರ್. ಹೀಗೆ ಹೌದು ಸರ್.
ಹ್ಞೂ
ಇವಾಗ ಟಾನಿಕ್ ಬಂತು, ಮೈಕ್ರೋನ್ಯೂಟ್ರಿಯೆಂಟ್ ಬಂತು, ಮತ್ತು ನಿಮಗೆ ಈ ಉಪ್ಪು, ಫಂಗಿಸೈಡು ಇವೆಲ್ಲ ಭಾಳ ಕಾಸ್ಟ್ಲಿ ಇದೆ ಸರ್ ಇವಾಗ.
ಹ್ಞೂ ಹ್ಞೂ ಹೌದು.
ಇವಾಗ ನಿಮ್ಗೆ ಅದೆಲ್ಲ ಹಾಕಿ ಒಂದು ಪಂಪಿನ ಲೆಕ್ಕ ಮಾಡಿದರೆ ನಿಮಗೆ ನೂರ ಐವತ್ತು ರೂಪಾಯಿ ಬೀಳುತ್ತೆ ಸರ್.
ಹಾಂ ಹ್ಞೂ ನೂರೈವತ್ತು ರೂಪಾಯಿ.
ಹಾಂ ಸರ್.
ಹ್ಞೂ,
ಇವಾಗ ಆರು ಪಂಪ್ ಲೆಕ್ಕ ಮಾಡಿದರೆ ಬರೀ ನೂರು ರೂಪಾಯಿ ಹಿಡಿದು ಲೆಕ್ಕ ಮಾಡಿದರೆ ಆರುನೂರು ರೂಪಾಯಿ ಸರ್ ಆರು ಪಂಪಿಗೆ ಒಂದು ಎಕರೆಗೆ ಸಿಂಗಲ್ ನಾಜಿಲಿಂದ ಹೊಡೆದ್ರೆ.
ನಿಜ. ಹೌದು. ಆ ಲೇಬರ್ ಚಾರ್ಜ್ ಅಲ್ಲೇ ಉಳಿಯುತ್ತೆ.
ಹಾಂ, ಇದರಲ್ಲಿ ಹೊಡೆದ್ರೆ ಮೂರು ಪಂಪ್ ಹೋಗುತ್ತೆ ಸರ್.
ಬರೀ ಮೂರು ಪಂಪು.
ಹೌದು ಸರ್.
ಹಾಂ ಹಾಂ,
ನಿಮ್ಗೆ ಇದರಿಂದ ಹೊಡೆದ್ರೆ ಎಕರೆಗೆ ಮುನ್ನೂರಿಂದ ನಾಲ್ಕುನೂರು ರೂಪಾಯಿ ಉಳಿತಾಯ ಆಗುತ್ತೆ ಸರ್.
ಓಕೆ ಓಕೆ ಓಕೆ.
ಮತ್ತು ಇದು ಡೈರೆಕ್ಟಾಗಿ ಗಿಡಕ್ಕೆ ಬೀಳುತ್ತೆ ಸರ್.
ಹಾಂ ಹಾಂ ಹಾಂ
ಇವಾಗ ಮನುಷ್ಯರು ಹೊಡಿತಾರಲ್ಲ ಹಿಂಗೆ, ಅದು ನಡು ನಡು ಗ್ಯಾಪ್ ಬೀಳುತ್ತೆ ಸರ್.
ಹಾಂ, ನಿಜ.
ಅದು ಸಿಂಗಲ್ ನಾಜಿಲ್ ಹೊಡಿಬೇಕಾದ್ರೆ ಇದಕ್ಕೆ ಯಾವ ಥರದ ಗ್ಯಾಪ್ ಬೀಳಲ್ಲ ಸರ್ ಇದು.
ಹೌದು ಹೌದು.
ಹ್ಞೂ ಸರ್. ನಮ್ಮ ಮೊಬೈಲ್ ನಂಬರ್ ಹೇಳ್ತೇನೆ ಸರ್, eight three one zero eight five double three zero nine.
ಹೇಳಿ ಸರ್. ಹಾಂ ಹಾಂ ಹಾಂ, ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ.
ಈ ನಂಬರ್ ಕನೆಕ್ಟ್ ಮಾಡಿದರೆ ನಿಮಗೆ ನಾವು ಆರ್ಡ್ರ್ ಮಾಡಿ ಸರ್.
ಹಾಂ,
ನಾಲ್ಕು ದಿನ ಮುಂಚಿತವಾಗಿ ಆರ್ಡರ್ ಮಾಡಿದರೆ ಕಳಿಸ್ಕೊಡ್ತೇವೆ ಸರ್.
ಆರ್ಡ್ರು ನಾಲ್ಕು ದಿನ ಮುಂಚೆ ಕೊಟ್ಟರೆ, ಆರ್ಡ್ರ್ ಕೊಟ್ಟರೆ ನಾಲ್ಕು ದಿನ ಆದಮೇಲೆ ನೀವು ಮೆಟೀರಿಯಲ್ ಕೊಡ್ತೀರಾ.
ಹಾಂ, ಹೌದು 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 ಸರ್.
ಸೊ ಏನು ಕಾಸ್ಟ್ ಇದೆ ಸರ್ ಇದು?
ಸರ್ ಇದು ಕಾಸ್ಟ್ ಬಂದು ಎರಡು ಸಾವಿರ ಇದೆ ಸರ್. ಹ್ಞೂ ಸರ್.
ಎರಡು ಸಾವಿರ ಇದೆ. ಓಕೆ ಸರ್, ಆಯಿತು. ಓಕೆ ಸರ್.
ಇದು ಎರಡೂವರೆ ಸಾವಿರ ಬರುತ್ತೆ ಸರ್.
ಹಾಂ, ಎರಡು ಸಾವಿರ ಕೊಡ್ತಾ ಇದ್ದೀರಾ.
ನಾವು ರೈತರಿಗೆ ಅನುಕೂಲ ಅಂತ ಎರಡು ಸಾವಿರದಲ್ಲಿ ಕೊಡ್ತೀವಿ ಕೊಡ್ತೇವೆ ಸರ್.
ಓಕೆ ಸರ್. ಯಾವ ಥರ ನಾಜಲ್ಸ್ ಯಾವ ಥರ ಅಡ್ಜಸ್ಟ್ ಮಾಡ್ಬೋದು ಸರ್ ಇದು?
ಸರ್ ನಿಮಗೆ ಇದು ಒಂದು ಅಡಿ ಮಾಡ್ಬೋದು ಸರ್, ಒಂದೂವರೆ ಅಡಿ ಮಾಡ್ಬೋದು, ಎರಡು ಅಡಿ ಮಾಡ್ಬೋದು ಸರ್.
ಹಾಂ ಹಾಂ ಹಾಂ. ಸೊ ಅದೆಲ್ಲ ನೀವು
ಹಾಂ, ಇಂಚ್ ಗಟ್ಟಲೆನೇ ಮಾಡ್ಬೋದು ಸರ್. ಇದು ಹದಿನಾಲ್ಕು ಇಂಚು, ಹದಿನೆಂಟು ಇಂಚು, ಇಪ್ಪತ್ತು ಇಂಚು, ಇಪ್ಪತ್ತೊಂದು ಇಂಚು, ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಮಾಡ್ಕೋಬೋದು ಸರ್.
ಹಾಂ ಹಾಂ, ಅದೆಲ್ಲ ತೋರಿಸ್ಕೊಡ್ತೀರಾ ನೀವು?
ಹಾಂ ಸರ್, ಮಾಡಿ ತೋರಿಸ್ಕೊಡ್ತೇವೆ ಸರ್.
ಓಕೆ ಸರ್, ಆಯಿತು. ಓಕೆ ಓಕೆ ಸರ್, ಧನ್ಯವಾದ ಸರ್ ನಿಮಗೆ.
Okay sir.
ನನ್ನ ಹೆಸರು ಅಪ್ಪ ಸಾಬ್ರೆ, ಅಪ್ಪ ಸಾಬ್ ನಿಂಗಪ್ಪ ಕೊರ್ಬರ, ಸಾಕಿನ ಬಳವಾಡ, ಹತ್ತನೇ ತಾಲೂಕ.
ಹಾಂ ಹಾಂ,
ಇದು ಕಬ್ಬಿಗೆ ಹೊಡ್ಯಾಕ ಭಾರಿ ಐತ.
ನೀವು ತೊಗೊಂಡೋಗಿದ್ದೀರಾ ಸರ್ ಆಲ್ರೆಡಿ ಇದು?
ಹಾಂ, ಓದಿ ಸರ್.
ಹಾಂ, ಹೇಳಿ ಸರ್.
ಇದು ಚೆನ್ನಾಗೈತಿ ಮ್ಯಾಲ ಹೊಡ್ಯಾಕ.
ಹಾಂ ಹಾಂ
ಎತ್ತರ ಚ ಎತ್ತರ ಆದ ಬಳಿಕ ಹೊಡ್ಯಾಕ ಅಗದಿ ಬೆಸ್ಟ್ ಆಗ್ತೈತಿ.
ಹಾಂ, ಎಷ್ಟು ಅಡಿ ಹೈಟ್ವರೆಗೂ ಹೋಗುತ್ತೆ ಸರ್ ಇದು?
ಹೊಡಿಬೋದು, ಏನು ಅಡ್ಡಿ ಇಲ್ಲ. ಇದು ಏಳು ಅಡಿ ಮಟ್ಟ ಮ್ಯಾಲೆ ಆಗತ್ತೆ ಹೊಡಿಬೋದು ಕಬ್ಬು.
ಸೊ ಬೇರೆ ಕಬ್ಬಿನಲ್ಲೆಲ್ಲ ಹೊಡೆಯೋಕೆ ಕಷ್ಟ ಆಗ್ತಿತ್ತು, ಬಟ್ ಇದು ಚೆನ್ನಾಗಿದೆಯಲ್ಲ ನಿಮಗೆ?
ಇದು ಚಲೋ ಆಗ್ತೈತಿ ಹೊಡ್ಯಾಕ.
ಹಾಂ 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 ಓಕೆ ಓಕೆ, ಲೇಬರು ಉಳಿತಾಯ ಆಗುತ್ತೆ ಮತ್ತು
ಸರಿ. ಹಾಂ, ಉಳಿತಾಯ ಆಗುತ್ತೆ, ಔಷಧ ಉಳಿತಾಯ ಆಗುತ್ತೆ.
ಹಾಂ,
ಮತ್ತು ಗೊಬ್ಬರ ಒಗಿಯೋದಕ್ಕಿಂತ ಇದು ಚಲೋ ಅಂತ ಅನ್ನಿಸ್ತಾರೆ.
ಎಲ್ಲದಕ್ಕಿಂತ ಚೆನ್ನಾಗೈತೆ ಇದು.
ಹಾಂ ರೀ, ಎತ್ತರ ಆದ ಒಗಿಬೋದು.
ಓಕೆ ಓಕೆ ಸರ್, ಆಯಿತು. ಓಕೆ.